ಕಾಮಿಡಿ ಕಿಲಾಡಿಗಳು ಮೂಲಕ ಫೇಮಸ್ ಆಗಿ ಇದೀಗ ಅತ್ಯಾಚಾರ ಪ್ರಕರಣ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪವನ್ನು ಎದುರಿಸ್ತಿರ್ತಕ್ಕಂಥ ಮಡೇನೂರು ಮನು ಯಾರು, ಇವರ ಹಿನ್ನೆಲೆ ಏನು, ಇವರ ವಯಸ್ಸು ಎಷ್ಟು, ಇವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ರೀತಿಯ ಪ್ರಕರಣಗಳು ಇಂಡಸ್ಟ್ರಿನಲ್ಲಿ ಮತ್ತೆ ಮತ್ತೆ ಮರುಕಳಿಸದೆ ಇರಬೇಕು ಅಂತ ನೀವು ಕೂಡ ಹೇಳಂಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಮಡೇನೂರು ಮನು ಸದ್ಯ ಹೀರೋ ಆಗಿ ಗುರುತಿಸ್ಕೊಳ್ತಾ ಇದ್ರು. ಯೋಗರಾಜ್ ಭಟ್ ಬ್ಯಾನರ್ನಲ್ಲಿ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಮೂಲಕ ಮಡೇನೂರು ಮನು ಹೀರೋ ಆಗಿ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ರು. ಇನ್ನು ಕುಲದಲ್ಲಿ ಕೀಳ್ಯಾವುದೋ ಮೇ ಇಪ್ಪತ್ತ್ ಮೂರರಂದು ಬಿಡುಗಡೆ ಆಗಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಿಕ್ಕಾಪಟ್ಟೆ ಪ್ರಮೋಷನ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಂತಹ ಮಡೇನೂರು ಮನು ವಿರುದ್ಧ ಇದೀಗ ರೇಪ್ ಕೇಸ್ ದಾಖಲಾಗಿದೆ. ಹೌದು, ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ತೆರೆಗೆ ಬರೋದಕ್ಕೂ ಒಂದು ದಿನ ಮುಂಚಿತವಾಗಿ ಮನು ಮೇಲೆ ಸಹ ನಟಿಯೇ ಇದೀಗ ದೂರನ್ನ ದಾಖಲಿಸಿದ್ದಾರೆ. ಮಡೇನೂರು ಮನು ಜೊತೆಗಿದ್ದ ಸಹ ನಟಿ ಇದೀಗ ಅತ್ಯಾಚಾರ ಪ್ರಕರಣ ದಾಖಲು ಮಾಡಿದ್ದು ಮನುನ ಅರೆಸ್ಟ್ ಕೂಡ ಮಾಡಲಾಗಿದೆ. ಇನ್ನು ಮನು ಅವರ ಹಿನ್ನೆಲೆಯನ್ನ ನೋಡೋದಾದ್ರೆ ಇವರು ಮೂಲತಃ ಹಾಸನದವರು. ಹೌದು, ಮಡೇನೂರು ಮನು ಅವರಿಗೆ ಸದ್ಯ ಮೂವತ್ನಾಲ್ಕು ವರ್ಷ ವಯಸ್ಸು. ಹಾಸನ ಜಿಲ್ಲೆಯ ಮಡೇನೂರು ಎಂಬ ಪುಟ್ಟ ಗ್ರಾಮದಿಂದ ಇವರು ಬಂದಿದ್ರು ಕೂಡ ನಟನೆಯ ಮೇಲಿನ ಆಸಕ್ತಿಯಿಂದ ಇಷ್ಟರ ಮಟ್ಟಿಗೆ ಬೆಳೆದ್ರು. ಇನ್ನು ಮಡೇನೂರು ಮನು ಸಾವಿರದ ಒಂಬೈನೂರ ತೊಂಬತ್ತೊಂದರ ಸೆಪ್ಟೆಂಬರ್ ಹತ್ತರಂದು ಜನಿಸ್ತಾರೆ. ಸದ್ಯ ಇವರಿಗೆ ಆಗ್ಲೇ ಹೇಳ್ದಂಗೆ ಮೂವತ್ನಾಲ್ಕು ವರ್ಷ ವಯಸ್ಸು. ಮಡೇನೂರು ಮನು ಅವರಿಗೆ ಎಂಟು ವರ್ಷಗಳ ಹಿಂದೆಯೇ ಮದುವೆಯಾಗಿದ್ದು ಇವರಿಗೆ ಒಬ್ಬ ಮುದ್ದಾದ ಮಗಳು ಕೂಡ ಇದ್ದಾಳೆ. ಇನ್ನು ಕಾಮಿಡಿ ಕಿಲಾಡಿಗಳು ಶೋನಿಂದ ಸಿಕ್ಕ ಜನಪ್ರಿಯತೆಯ ಜೊತೆ ಜೊತೆಗೆ ಇವರಿಗೆ ಸಾಕಷ್ಟು ಆಫರ್ಗಳು ಬರುತ್ತೆ. ಹಾಸ್ಯ ನಟರಾಗಿ ಒಂದಷ್ಟು ಸಿನಿಮಾಗಳಲ್ಲಿ ಗುರುತಿಸ್ಕೊಂಡಿದ್ರು. ಅದಾದ ನಂತರ ಯೋಗರಾಜ್ ಭಟ್ ಅವರ ಬ್ಯಾನರ್ನಲ್ಲಿ ಕುಲದಲ್ಲಿ ಕೀಳ್ಯಾವುದೋ ಅನ್ನೋ ಸಿನಿಮಾ ಮೂಲಕ ಹೀರೋ ಆಗಿ ಬಡ್ತಿಯನ್ನ ಪಡ್ಕೊಂಡು ನಟನೆಯ ಮೇಲಿನ ಆಸಕ್ತಿಯಿಂದ ಇದೀಗ ಫೇಮಸ್ ಆಗ್ತಿರ್ತಕ್ಕಂಥ ಕಾಲದಲ್ಲೇ ಮಡೇನೂರು ಮನು ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. ಇನ್ನು ಮಡೇನೂರು ಮನು ಅವರು ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋನ ಸೀಸನ್ ಎರಡರ ವಿನ್ನರ್ ಕೂಡ ಆಗಿದ್ರು. ಈ ಒಂದು ಕಾರ್ಯಕ್ರಮದ ಮೂಲಕವೇ ಸಿಕ್ಕಾಪಟ್ಟೆ ಖ್ಯಾತಿಯನ್ನ ಗಳಿಸಿದ್ದ ಇವರಿಗೆ ಒಂದಷ್ಟು ಆಫರ್ಗಳು ಕೂಡ ಬರೋದಕ್ಕೆ ಶುರುವಾಗಿತ್ತು. ಈ ಒಂದು ಸನ್ನಿವೇಶದಲ್ಲೇ ಸಹನಟಿಯಿಂದಲೇ ರೇಪ್ ಕೇಸ್ ದಾಖಲಾಗಿರೋದು ಎಲ್ಲರಿಗೂ ಕೂಡ ಅಚ್ಚರಿ ಮೂಡಿಸುವಂತಾಗಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. Thank you.